ಹಾಯ್, ಅಯ್ಯೋ ನಮಸ್ಕಾರ. ನಮ್ಮ ಮನೇಲಿ ಅಂತೂ ಸಖತ್ತಾಗಿದ್ದಾರೆ. ಸುಜಾತಮ್ಮ ಕೆಲಸ ಮಾಡ್ತಾರೆ.
ಮೈ ತುಂಬಾ ಸ್ವತಃ ಇವತ್ತ ಹಾಯ್ ನಮಸ್ಕಾರ ನೀ ಹೇಳ.
ಮನೆ ತುಂಬ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಇವತ್ತ ಯಾವ ದಿನ ಗೊತ್ತಾ? ಇವತ್ತ
ಭಾನುವಾರ ರಜೆ ದಿನ ನೋಡಿ. ನಮ್ಮ ಮನೆಯಲ್ಲಿ ಭಾನುವಾರ ರಜೆ ದಿನ ಯಾವ ರೀತಿ ನಡೀತಾ ಇರ್ತದೆ, ನಮ್ಮ ಮನೆಯವ್ರು ಯಾವ ರೀತಿ ಕೆಲಸ ಮಾಡ್ತಾ ಇರ್ತಾರೆ, ನಾ ಏನ್ ಮಾಡ್ತಾ ಇರ್ತೇನೆ, ನಮ್ಮ ಮನೆ ಮನೆ ಮಗಳು ಸುಜಾತಮ್ಮ ಯಾವ ರೀತಿ ಕೆಲಸ ಮಾಡ್ತಾ ಇರ್ತಾಳೆ, ಮುಖ ಎಷ್ಟು ಎಷ್ಟು ಹಸನ್ ಹಾಕೊಂಡು ನಗ್ನಗ್ತಾ ಇರ್ತಾಳೆ ಯಾವತ್ತು, ಎಷ್ಟು ಸ್ವಚ್ಛಾಗಿ ಕ್ಲೀನಾಗಿ ನೀಟಾಗಿ ಬಂದಿರ್ತಾಳೆ. ನೀವು ನೋಡ್ರಿ, ನಿಮ್ಮ ಮನೆಯವ್ರು ಕೆಲಸ ಮಾಡ್ತಾ ಇರ್ತಾರೆ. ಬೇಕಾದ್ರೆ ಹೇಳ್ರಿ, ನಮ್ಮ ಮನೆಯವರು ಅದೆಲ್ಲ ಕಳ್ಸಿ ಕಳ್ಸಿಕೊಡ್ತೀವಿ ನಿಮ್ಮ ಮನೆ.
ಹಾ ಅಂತ ಕೆಲಸ ಎಲ್ಲಾದ್ರು ಮಾಡಿದ್ರ ನನಗೆ ಯಾರು ಮಾಡೋರು ಇಲ್ಲಿ?
ಹ್ಮ್ ನಾ ಮಾಡ್ತೇನೆ ಎಲ್ಲ.
ಇವತ್ತ ಭಾನುವಾರ ದಿನ, ರಜೆ ದಿನ. ನಮ್ಮ ಮನಿಯೊಳಗೆ ಏನೇನ್ ಕೆಲಸ ಆಗ್ತದ್ರ ಬೆಳಿಗ್ಗೆದಿಂದ ಸಾಯಂಕಾಲದವರೆಗೂ ನೋಡಾಕ್ ರೆಡಿ ಇದೀರಲ್ಲ ನೀವು ನನ್ ಜೊತೆ. ಏನೇನ್ ನಾ ಮಾಡ್ತೀನಿ ಆಮೇಲೆ ನಿಮಗಂತೂ ನಾ ಹೇಳಿದೀನಿ, ನಮ್ಮ ವಿಡಿಯೋ ಮಾಡೋ ಉದ್ದೇಶ, ನಮ್ಮ ಚಾನೆಲ್ದ ಸಬ್ಜೆಕ್ಟ್ ಎಲ್ಲರ ಜೊತೆ
ಅದೇನ ಪ್ರೀತಿಯಿಂದ ಇರಬೇಕು, ನಗನಗ್ತಾ ಇರಬೇಕು, ಖುಷಿಯಾಗಿರ್ಬೇಕು.
ಮತ್ತೆ
ಸಮಸ್ಯೆಗಳು ಎಲ್ಲರ ಲೈಫ್ ಇದ್ದೇ ಇರ್ತಾವ. ಅದ್ರ ಜೊತೆಗೆ ನಾವು ಬದುಕಬೇಕು, ಬದುಕಲಿಕ್ಕೆ ಕಲಿಬೇಕು, ಮುಂದೆ ಸಾಗಬೇಕು.
ಮತ್ತೆ ಏನ್ ಮಾಡ್ಬೇಕು, ಅಡ್ಜಸ್ಟ್ ಮಾಡ್ಕೊಳ್ಬೇಕು ನಾವು.
ಮತ್ತೆ ಹೊಂದಾಣಿಕೆ ಜೀವನ.
ಯಾಕಂದ್ರೆ ಹಾ ನಮ್ಮ ಮನೆಯವ್ರು ನಮಗ ಅದ ಕಲಿಸ್ಕೊಟ್ಟಿದಾರ. ನನ್ ಜೀವನ ಒಳಗ ನಾನ ಪ್ರತಿಯೊಂದು ಅಡ್ಜಸ್ಟ್ ಮಾಡ್ಕೊಂಡೆ.
ಬಹಳ ತ್ರಾಸ ಮಾಡ್ತಿದ್ರು, ಕಿರಿಕಿರಿ ಮಾಡ್ತಿದ್ರು, ಕರೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿದ್ದೀನಿ ಅಲ್ವಾ?
ನೋಡಿದ್ರ ನೋಡಿ, ಅಲ್ಲ ಇವ್ರಿಗೆ ನೋಡಿದ್ರ ಹಂಗ ಅನ್ಸ್ತದೇನಿಲ್ಲ.
ಯಾಕೆ ಸುಮ್ಮನೆ ಆಗ್ಬಿಟ್ರಿ? ಎಲ್ಲರೂ ಇಷ್ಟು ಹೊಡಿತಿದ್ರು, ಇಷ್ಟು ಬಡಿತಿದ್ರು. ಒಂದ್ ದಿವ್ಸ ನನಗೆ ಏನೋ ಒಂದು ಬೇಕಾಗಿದ್ದ ಒಂದು ಒಂದು ಬಟ್ಟೆ ಕೊಡಿಸ್ಕೊಡ್ಲಿಲ್ಲ, ಒಂದು ಬಂಗಾರ ಕಳ್ಸಿಕೊಡ್ಲಿಲ್ಲ. ಬಟ್ ನಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೆ ಅಂತ ನನ್ನ ಜೀವನ ಆಗ್ತಾ ಇದೆ.
ನೋಡಿದ್ರ ಇವತ್ತು ಏನೇನ್ ಭಾನುವಾರ ದಿನ ರಜೆ ದಿನ, ವಾ ದಿನಾಲು ಆಫೀಸ್ ಹೋಗ್ತಾರ. ಇವತ್ ಏನಾದ್ರು ಸ್ಪೆಷಲ್ ನನ್ ಸಲುವಾಗಿ ಮಾತಾಡ್ಯಾರ ಅಂತಂದ್ರೆ ಬೆಳಿಗ್ಗೆ ಎದ್ಕೊಳ್ಳಿ ಎಂತ ಬಾಂಬುಗಳು ಒಗ್ಯಾತಾರ ನೋಡಿದ್ರಿ.
ಮತ್ತೆ ಬಂದೂಕು ತಂದು ಇಟ್ರೆ ಮತ್ತೆ ಅದನ್ನ ಮತ್ತೆ ಹೊಡಿ ಹೊಡಿದ್ರೆ ಇದನ್ನ ಹೊಡಿದ್ರಲ್ಲ ಬಾಂಬುಗಳು.
ಏನ್ ನೋಡಿ ಮತ್ ಅಲ್ಲ, ಇವ್ರಿಗೇನ್
ಅಮ್ಮ ನಂದು ಹಿಡಿದು ಹಿಡಿದು ಕೈ ನುಸಾತೈತಿ, ಏನ್ ನಾನು ಮುಗಿಸ್ಲಿ.
ಇವ್ರಿಗೆ ಹಶು ಆಗೈತೆವೋ ಏನಿಲ್ಲೋ ಹೇಳಿ ನೋಡೋಣ. ಹಾ ರೀ, ನಡಿ ಊಟಕ್ಕೆ.
ಹ್ಮ್.
ಪಾಪ ಹುಡ್ಗಿ ಬೆಳಗಿನ ಕೆಲಸ ಮಾಡಿ ತಂದೆ ತಾಯಿ ಸುಜಾತಾನು ಎಲ್ಲಾರು ಊಟ ಮಾಡೋಣ. ಮತ್ತೆ
ಮತ್ತೆ ಊರಿಗೆ ಬಂದೆ ಮನೆಗೆ.
ಮತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರೀ ಟೈಮ್ ಆಗೈತೆ, ಹತ್ತು ಗಂಟೆ ಆಗಾಗ ಬಂದದ. ನನ್ ಕೆಲಸ ಭಾಳ ಅದಾವ.
ಹೆಣ್ಣು ಹೂ ಮುಡಿದು, ಹೆಣ್ಣು ಹೂ ಮುಡಿದು ಚಲುವೆ ತಾನೆಂದಿತು, ಹೂ ಚಲುವೆಲ್ಲ ತಂದೆಂದಿತು, ಹೂ ಚಲುವೆಲ್ಲ ತಂದೆಂದಿತು, ಹೆಣ್ಣು ಹೂ ಮುಡಿದು ಚಲುವೆ ತಾನೆಂದಿತು. ಧನ್ಯವಾದ ಅಭಿಮಾನಿ ಬಂಧುಗಳಿಗೆ. ಬಾಯ್ ಬಾಯ್, ಮತ್ತೆ ಭೇಟಿಯಾಗೋಣ ಬನ್ನಿ.
ನೋಡಿ,
ತಿಂಡಿ ಮಾಡಬೇಕು, ತಿಂಡಿ ಹೊತ್ತಾಯ್ತು.
ಗಾರ್ಡನ್ ಒಳಗ ಹೂ ಅಂತೂ ಬಹಳಷ್ಟು ಇಷ್ಟು ತುಂಬಿದಾವ. ನಾ ಅಂತೂ ಹೋಗಿ ಒಂದ್ ಹತ್ತು ಸಲ ನೋಡ್ಕೊಂಡ್ ಬಂದೆ. ಈಗ ಎಲ್ಲ ವೆರೈಟಿ ವೆರೈಟಿ ಗುಲಾಬಿ ಅವ
ಎಲ್ಲಿ ಇನ್ನೂ ಒಂದು ಹೂ ಆಗಿಲ್ಲ, ಅವಾಗ ಇದ್ದುದು ಅದ್ರಾಗ ಏನೋ ಹೊಸ ಒಂದು ಏನೋ ಆಗ್ಬೇಕು, ಹತ್ಬೇಕು ಗಿಡ.
ನೋಡಿ. ಹೋಗಿ ನೋಡಿದಾರೆ ನೀವು ನೋಡಿ ಚೆನ್ನಾಗಿ ಒಂದೊಂದು ಪಕ್ಳಿಗಳು ಸಹಿತ ನಾ ಎಷ್ಟು ಎಂಜಾಯ್ಮೆಂಟ್ ನೋಡ್ತಾ ಇದ್ದೀನಿ.
ನವಿ ಒಂದು ನಾಟ್ಯದಲ್ಲಿ ತಾನೇ ಚಲುವೆಂದಿತು, ಚಲುವಿನ ಧನಿ ಹೂವಿನ ಹನಿ ನನ್ನೇ ನಂದೆಂದಿತು, ತಾನೇ ಹಾಗೆಂದಿತು.
ಅದು ಹೂಬ್ಯಾಕ್ ಹರ್ಸೋದದ ಗಪ್ಪ ಹಾಡೋಣಕ್ಕಾಗಲ್ಲ. ಹೂಬ್ಯಾಕ್ ಹರಿಸ್ತೀರಾ?
ಚಲುವಿ ಪ್ರೀತಿ ಹೆಚ್ಚಾಗಿ ಹಂಗ ಮಾಡ್ತಾರ.
ಆ ಪ್ರೀತಿ ಹೆಚ್ಚು
ಹ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ, ಬಾ ಅಂತೀಯ ಇಲ್ಲ ಹೂ ಅಂತೀಯ.
ಕೊಡ್ರಿ ಈಗ ನನ್ ಫೋನ್.
ಅನ್ನ ಏನೋ ಹೇಳಾತಿದ್ ನೋಡು.
ಏನಂತ?
ಕನ್ನಡ ಅವಳ ಸರಿಗಮಪ ಸ್ಟಾರ್ಟ್.
ಹೌದಾ? ಯಾವಾಗಿಂದ?
ನಿನ್ನಿಂದ.
ಹೌದು, ಆಯ್ತಲ್ಲ. ನನಗೆ ಬಿಗ್ ಬಾಸ್ ನೋಡೋದಿದೆ, ಆದ್ರೂ ಬಿಗ್ ಬಾಸ್ ನೋಡಕ್ ಟೈಮ್ ಇಲ್ಲ.
ಮುಗೀತದ.
ಬಿಗ್ ಬಾಸ್ ಮುಗೀತಾ? ಇಲ್ಲ ಇಲ್ಲ, ಇನ್ನೂ ನಡ್ದದ.
ಗೊತ್ತಿಲ್ಲ.
ಹನುಮಂತ ಅದು ಎಲ್ಲಾರು ಬಂದಾರ ಸಿಂಗರ್.
ಆಮೇಲೆ
ಅದ್ ನನಗೆಲ್ಲ ನೋಡೋದಿದೆ. ಅದೆಲ್ಲ ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಅದ ಹಾಡ್ತಾನಲ್ಲ ಹನುಮಂತ.
ಹೊಲ್ಸ್ ಹೊಲ್ಸ್ ಹಾಡ ಆಡ್ಬ್ಯಾಡ್ರಮ್ಮ.
ಎಷ್ಟು ನನ್ ಮನ್ಸಿಗೆ ಇದಾಗೈತಲ್ಲ, ನಿಜಾನ ಅದ. ಯಾಕಂದ್ರ ಅವ್ರ ಮನಿ ಒಳಗನು ಜಾಸ್ತಿ ಹೆಣ್ಮಕ್ಳು ಹುಟ್ಟೋದೇನು ಅಂತ. ನಾನು ನಾಲ್ಕು ಜನ ಅಕ್ಕ ತಂಗಿ ನಮ್ಮ ಮನಿ ಒಳಗನು. ಇದು ಬಿಡಿ, ಈಗ ಈಗ ಹೇಳ್ಕೋತ ಎಲ್ಲಾ ಕತಿ ನಿಮ್ಗೆ ಹೇಳಿ ಹೇಳಿ ನಿಮ್ಗೂ ಬೇಜಾರ್ ಮಾಡೋದ್ ಬೇಡ.
ನೀವೇ ಬಂದ್ರೆ
ಸಂಡೇ ನನ್ ಮಜಾ ಮಾಡೋ ದಿನ ಅದ ಇವತ್ತು, ಖುಷಿಯಿಂದ ಇರೋ ದಿನ ಅದ ಇವತ್ತಂತೂ. ಬಹಳ ಖುಷಿಯಿಂದ ಇರ್ತೀನಿ. ಮತ್ ತಿಂಡಿ ಮಾಡ್ಕೋತೀನಿ. ಬಹಳ ಹೊಟ್ಟೆಗೆ ಹಶು ಆಗೈತೆ. ಸುಜಾತ ಮಾತ ಗಳಗಳ ನೀರ್ ಕುಡಿದು ಕುಡಿದು ಅದ ಹೊಟ್ಟಿಗೆ ಮಾಡ್ಕೋಬೇಡ್ರಿ. ನನ್ ತಿಂಡಿ ಮಾಡೋದದ, ಹಶು ಆಗೈತಿ ಈಗ. ಮತ್ತೆ ಸುಜಾತಗೂ ಕೊಡ್ತೀನಿ, ಎಲ್ಲಾರು ನಾಷ್ಟ ಮಾಡ್ಕೊಂಡು ನಡೀರಿ. ಇದು ಕತಿ ಮುಗಿಯಲ್ಲ. ಇಲ್ಲಿ ನೋಡಿ, ನಮ್ ವ್ಲಾಗ್ ನೋಡ್ಕೋತ ಏನ್ ಮಾಡತ್ತಾರ ಇವ್ರು. ಸುಜಾತ ಮೇಡಮ ನನ್ ಕೆಲ್ಸ ಎಲ್ಲ ಮಾಡತ್ತಾಳ. ನನ್ ಚುಳಿಗ ಕ್ಲೀನ್ ಮಾಡೋದು ಅಂದ್ರೆ ಸ್ವಲ್ಪ ನನಗೆ ಹೇಳಿಬಿಟ್ಟಾಳ.
ಈ ಕೆಲಸನೇ ಮಾಡ್ಕೊತ ಕೂತಿ ಅಂದ್ರೆ ನೋಡಿ ಇಲ್ಲಿ ಅಂತ ಹೇಳಿ ನಂಗೆ ಬೈದ ಬಿಟ್ಟಾಳವ. ಅಕ್ಕ ಕಡೆ ಮಾಡಿಸ್ಕೊನಿ, ಅಕ್ಕ ಮಾಡ್ಕೊತಾ ನಿಂಗ, ನೀ ಬ್ಯಾರೆ ಕೆಲಸ ಮಾಡು, ನಮ್ಮ ಕಡೆ ಕೈಯಾಗ ಊಟ ತಂದು ಕೊಡೋದು, ನೀರು ಕೊಡೋದು, ನಮ್ಮ ಕಾಳಜಿ ಮಾಡೋದು. ಕುಕ್ಕರ್ ಸಿಟಿ ಸ್ವಲ್ಪ ಸುಮ್ಮನೆ ಇರ್ಲ. ಶೇಂಗಾ ಕುದಿಯಾಕ ಇಟ್ಟದ, ಶೇಂಗಾ ಕುದಿತಾ ಇದೆ ನಮ್ಗ. ಮತ್ತೆ ಸಾರು ಮಾಡ್ತಾ ಇದೀವಿ, ಸಂಡೇ ಸ್ಪೆಷಲ್ ನಮ್ಮ ಮನಿ ಒಳಗೆ ಸಾರು ಏನು ಇಲ್ಲಿ ನೋಡಿ ಸಂಡೇ. ಮತ್ತೆ ಬಿಸಿ ಬಿಸಿ ಅನ್ನ ರೆಡಿ ಅದ. ಅದ ತಗೊಂಡ್ ಹೋಗ್ತಾ ಇದೀರಾ? ಏನದು ಮುಚ್ಕೊಂಡ್ ತಗೊಂಡ್ ಹೋಗ್ತಾ ಇದೀರಾ? ತೋರ್ಸಿ ಇಲ್ಲಿ, ತೋರ್ಸಿ, ಏನ್ ಮುಚ್ಕೊಂಡ್ ಹೋಗ್ತಾ ಇದೀರಾ?
ಕೊಡ್ತೀನಿ ಆಕಿಗೆ. ಆಕಿಗೆ ಬೇಕಂತ ಕೊಡ್ತೀನಿ.
ತೋರ್ಸಿ. ಛೇ ಛೇ ಛೇ, ಅದ್ ಯಾವಾಗ ನೋಡಿದ್ರಿ?
ಆಕಿಗೆ ಬೇಕಂತ ಕೊಡ್ತೀನಿ. ಅಯ್ಯೋ, ಫಂಕ್ಷನ್ ಅದ ಅಂತ ಆಕಿಗೆ.
ಇದೆಲ್ಲ ಏನಿದೆ? ಎಲ್ಲಿ ಬ್ಯಾಗ್ ತಗೊಂಡ್ ತಯಾರಿ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ?
ಒಂದು ನಾಲ್ಕು ಸುಟಿ ಐತೆ, ಹೋಗ್ಬಿಡ್ತೀನಿ ಎರಡು ದಿವಸ.
ಹ್ಮ್
ಸುಟಿ ಐತೆ, ಒಂದು ಎರಡು ದಿವಸ ಹೋಗ್ಬಿಡ್ತೀನಿ.
ಇಷ್ಟು ದೊಡ್ಡ ಬ್ಯಾಗ್ ತಗೊಂಡ? ಹ್ಮ್ ರೀ, ಇಷ್ಟೊಂದು ಲಗೇಜ್ ತಗೊಂಡು ಯಾವ್ರಿಗೆ ಹೊಂಟ್ರಿ ನೀವ?
ಕಣ್ಣು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು,
ನಾ ನಿನ್ನ ಪ್ರೀತಿಸುವೆ ಪ್ರೀತಿ
ನಾ ನಿನ್ನ ಪ್ರೀತಿಸುವೆ ಪ್ರೀತಿಸಿ ನೋಡು.
ಪ್ರೀ ಭಾಳ ಮಸ್ತ್ ರೀ, ಎಷ್ಟು ಚೆನ್ನಾಗಿ ಹೇಳಿದ್ರಿ. ಮೈಯೆಲ್ಲ ನನ್ ಧಗಲ್ ಆಯ್ತು ನೋಡಿ. ಇಂಥದೆಲ್ಲ ಹಾಡ ಅಂದಂದು ನನಗೆ ಏನಾದರೂ ಮಾಡಿ ಮಾಡಿ ಇಡಬೇಡಿ ನೀವು.
ಸರಿ.
ಹ್ಞೂ ಯಾವಾಗ ಹಾಡ ಅನ್ಬೇಕು, ಯಾವಾಗ ಮಾಡ್ಬೇಕಂತನೂ ಗೊತ್ತಾಗಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಅಂದ್ಬಿಟ್ರೆ ನಾ ಏನೇ ಮಾಡಲಿ ಅಲ್ಲಿ? ಅಡ್ಗೆ ಮನ್ಯಾಗ ಕೊಡಾಕಾಗ್ತದ ನಂಗೆ?
ಕೂತಾಳೆ ಕುಂತಾಳ ಈಗಲೇ.
ಹಾಂ ಸುಜಾತ ಮೇಡಮ್ ಕೂಡ್ಸ್ಬಿಡಿ, ನಾನು ಚೌಳಿಕಾಯಿ ಕ್ಲೀನ್ ಮಾಡ್ಕೊತ ಕೂತೈತೆ ಪಾಪ ಅಲ್ಲಿ. ನಾ ಈ ಕಡೆ ಮಾಡತ್ತ ನೋಡಿ ಇಲ್ಲೆಲ್ಲ. ಟೈಮ್ ಎಂಟೂವರೆ ಆಗದ.
ಇಲ್ಲ.
ಬದಾಮ ಮತ್ತೆ ಹಾಲು ಅದು ಕುಡುದ ತುಂಟುನಾಗಿ
ನಡೀತದ ಬ್ರೋ.
ರೀ.
ಹಾಂ, ಎಫ್ರಾನ್ ಹುಡುಗರು ಎಫ್ರಾನ್.
ಅಲ್ಲ, ಸುಟಿ ಸುಟಿ ಇದೆ ಇವತ್ತ, ನಿಮ್ ಕೆಲ್ಸಕ್ಕೆ ಸುಟಿ ಇಲ್ಲ?
ಹ್ಞೂ, ಸುಟಿ ಇದ್ರೆ ಮಲ್ಕೋತಾರೆ ಹಂಚ್ಕೊಂಡು. ಸರಿ, ಮನೆ ಕೆಲಸ ಮಾಡಲೇಬೇಕಲ್ಲ. ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಮಕ್ಕಳು, ನನ್ನ ಹೆಂಡತಿ.
ಎಷ್ಟ್ ಸಲ ಹೇಳ್ತೀರಾ ಈ ಡೈಲಾಗ್? ಒಂದ್ ಸ್ವಲ್ಪ ಚೇಂಜ್ ಮಾಡಿ ಅಲ್ಲ, ಬೇರೆ ಏನಾದ್ರು ತೆಗಿರ್ಲ.
ಸರಿ, ಎಫ್ರಾನ್ ಹುಡ್ಕಾಡ್ತಾ ಇದ್ದಲ್ಲ ಅಪ್ಪು, ಎರಡು ಮೂರು ಎಫ್ರಾನ್ ಇಸ್ತ್ರಿ ಮಾಡೋದಿತ್ತು.
ಅವ್ನು ನಂಗೆ ಕೇಳ್ದ ಅವನು, ನಂದು ಫ್ರೆಂಡ್ ಸಮೂ ಕಡೆ ಬಂದೈತೆ ನೋಡಮ್ಮ ಅಂದ.
ಹ್ಞೂ ಹ್ಞೂ
ಆಯ್ತಪ್ಪ ಹೇಳ್ತೇನೆ.
ನಮ್ಮನು ಒಂದು ಎರಡು ಮೂರು ಎಫ್ರಾನ್ ಅದಾವ ರೆಡಿ.
ಸಮ್ಮನ್ ಒಂದ್ ಎಲ್ಲಿ ಕಾಲೇಜ್ದಾಗ ಐತೆ ಅಂತಲ್ಲ,
ಕರಿಷ್ಮಾ
ಹ್ಮ್, ಅಲ್ಲಿ ಯಾಕ
ಎಲ್ಲೇ ತಗೊಂಡು
ಮರ್ತ ತರ್ತಿ ಆಮೇಲೆ. ನಾಳೆ ತಗೊಳ್ಳಿ, ರೊಟ್ಟಿ ಮಾಡಕ್ಕೆ ಅಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ಹಿಟ್ಟದು ಸ್ವಲ್ಪ.
ರೊಟ್ಟಿ ಎದಕ್ ಮಾಡತ್ತ?
ಯಾಕ ಒಂದು
ಎಲ್ಲ ಮಿಕ್ಸ್
ಸ್ವಲ್ಪ ಮಾಡ್ತೇನೆ ಚಪಾತಿ, ಮತ್ತು ನಾಳೆ ಬೆಳಿಗ್ಗೆ ನಿಮ್ಮ ಡಬ್ಬಾಗದು
ಚಪಾತಿ ಸಾಕು.
ಅಂತಂದು ಯಾರು ತಿನ್ನಕ.
ಬೇಕಾಗ್ತದೆ. ಸ್ವಲ್ಪ ಮಾಡ್ತೇನೆ ಅಷ್ಟ. ಬಿಸಿ ಬಿಸಿ ತಿಂದು ನೋಡ್ರಿ ಒಂದು ಹೊಸ ಕೆಲಸ.
ಯಾವ
ಮತ್ತು ನಮ್ಮ ಮನೆಯೊಳಗೆ ತೆಗೆದ್ರೆ ಏನು ನೋಡಿ ಇದೆಲ್ಲ ಎಷ್ಟು ಮಾಡಿದ್ರು ಕೆಲಸಗಳು ಮುಗಿವಲ್ಲ, ಒಬ್ರಾದ್ಮೇಲೆ ಒಬ್ರು ಒಬ್ರು.
ಇದೇನು ನೋಡಿಲ್ಲ.
ಫೈಬರ್ ಹಾಂ ಇದು.
ಹಾಂ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಹೀಗಿದ್ದೀವಿ ನೋಡಿ. Welcome back to SANGALI'S Entertainment, our YouTube channel. Tata.
ಹಿಂಗ ಹಿಂಗಂತಾರ.
ಗೊತ್ತಿಲ್ಲ ನಾನು.
ನೀ ಅಂತ ತೋರ್ಸು.
ಕೆಲಸ ಬಿಟ್ಟು ಮುಗ್ನಾಗ ನನ್ ಕಿವ್ಯಾಗಿಂದ ಹಾಕೊಂಡ
ಸ್ವಲ್ಪ ಅಂತಿ ಏನಿಲ್ಲ. <laughs> ಎಲ್ಲ ಯಾಕೆ ಹೇಳ್ತೀಯ ಎಲ್ಲಾರ್ಗು? ಸುಮ್ ಸುಮ್ಮನಿರ್ತೀಯ ನೋಡಿ, ಗಪ್ಪಿಗಿರಕ್ಕಾಗಲ್ಲ ಎಲ್ಲ ಹೇಳೋದನ. ಮತ್ತೆ ಏನು ಮಾಡೋದೀಗ? ಅದ ಮುಗುಳ್ ಹಾಕೊಂಡ್ರು ನಡೀತದ.
ಕಮ್ಮಿ ಬಿದ್ದಾವೆ ನೀನು.
ಹಾಂ.
ಹಾ.
ಹೌದು. ಯಾಕಪ್ಪ ನೋಡಾತಿ?
ನಮ್ದೇ ಇರೋ ಮಾತಾತಿ.
ನಮ್ದೇರೋ ಮಾತ ನೋಡಿದ್ರ ಯಾವ ಹೆಣ್ಮಕ್ಳಿಗೆ ಬಂಗಾರ ಬೇಡ ಆಗ್ತದೆ ಹೇಳಿ ನೋಡೋಣ.
ನಂಗೆ
ನೀ ಜಗತ್ತೊಳಗೆ ಸ್ಪೆಷಲ್ ಅದಿ ಬಿಡುವ.
ನಡಿ ಕೆಲ್ಸಕ್ಕೆ ಹತ್ತು.
ನೋಡ್ರಿ, ನಡೀರಿ ಕೆಲ್ಸಕ್ಕೆ ಹತ್ರಿ ಅನ್ನತಾಳ ನೋಡಿ.
ಕೆಲ್ಸಕ್ಕೆ ಹತ್ತೋಣ ಅಂತ ಹೇಳಿದೆ ನಾ.
ಕೆಲ್ಸಕ್ಕೆ ಹತ್ತೋನ ಆಯ್ತು. ಏನು ಕೆಲ್ಸಕ್ಕೆ ಹತ್ತೋದೀಗ?
ತಿನ್ನಕ್ಕೆ ಹತ್ತೋಣ ಅಂತ.
ಏನೇನು ನಮ್ಮ ಸಲುವಾಗಿ ಕಾಯ್ತಾ ಇದೆ ಹೇಳಿ ನೋಡೋಣ. ನಾ ಏನು ಮಾಡಿದ್ದೀನಿ ಇವತ್ತು?
ಶೇಂಗಾ ಇದೆ, ರೊಟ್ಟಿ ಇದೆ, ಮೀನ ಇದೆ,
ಹಾಂ, ಮತ್ತೆ ಮತ್ತೊಂದೇನೋ ಇದೆ ನೋಡಿ.
ಪಲ್ಯ ಇದೆ, ರತಾಳ ಇದೆ, ಬದ್ನಿಕಾಯಿ ಇದೆ.
ಹಾಂ, ಕರೆಕ್ಟ್. ಇವತ್ತು ನಮ್ಮ ಮನೆಯೊಳಗೆ ಏನಿದೆ?
ಬದ್ನಿಕಾಯಿ ಬಟಾಟೆ ಬಾಜಿ.
ಬದ್ನಿಕಾಯಿ ಪಲ್ಯ ಇದೆ. ನಾನು ನೀನೇ ತಿಂದು ಬಂದ್ವಿ. ಚಿನ್ನು ಸಲುವಾಗಿ ಬೇಕಾಗ್ತದೆ, ಚಿನ್ನುಗೂ ಮಾಡ್ಕೊಡೋಣ ಸ್ವಲ್ಪ ತಿನ್ಲಿ ಅಂತ ಹೇಳಿ, ಊಟ ಹೊರಗಿನ ಮಾಡಲ್ಲ ಅಂತ ಹೇಳಿ ನಾನು ಇವತ್ತೇನು ಮಾಡಿದೆ?
ನೀನು ಬದ್ನಿಕಾಯಿ ಮಾಡಿದ್ರು?
ಬದ್ನಿಕಾಯಿ ಆಲೂ ಎರಡು ಮಿಕ್ಸ್ ಮಾಡಿ.
ನಾ ಅಪ್ಪ ಏನ್ ತಿಂದ?
ಅಪ್ಪ ಏನು ತಿಂದಿಲ್ಲ.
ನನ್ನ ನಾನು ಹೇಳು.
ಕೇಳಲ್ಲ ಅಪ್ಪಾಗ.
ಹಾಂ
ನಿನ್ನ ಏನ್ ತಿಂದಿಲ್ಲಪ್ಪ. ನನ್ನ ನಾನು ಹೇಳು.
ಹಾಂ
ನನ್ನ ನಾನು ಹೇಳು.
ನೀನು ಹೆಂಗಂತ ಚೂಡೋದಿಲ್ಲ ಇಷ್ಟೇ. ಅದು ಊಟ ಅಂತೂ ಮಾಡಿಲ್ಲ.
ಚೂಡ ಅದು ಒಂದು ತುತ್ತು ಬೈದು ಬೈದು ಮತ್ತೆ ಇಟ್ಟುಬಿಟ್ರು ವಾಟಿ. ಏನೋ ತಿನ್ನು ತಿನ್ನೋರಿದ್ರ ಅವ್ರ ಬೈ ಅಂತಲೇ ಇಟ್ರು. ಮತ್ತೆ ನಿಮ್ಗೇನು ಗೊತ್ತೈತೇನು ಗ್ಯಾರಂಟಿ ಏನಂತಲೇ ಹಿಂಗೆ ಹಿಂಗೆ ಮಾಡತ್ತಾರ ಗೋನ್. ಇಲ್ಲ, ನಂಗೇನು ಗೊತ್ತಿಲ್ಲ ಅನ್ನತ್ತಾರ. ಹ್ಞೂ
ಚೂಡ ಚೂಡ ಒಳಗೆ ಚೂಡ ಒಳಗೆ ಹಾಕ್ತಾರೆ.
ಹೌದು, ನಿಮಗೆ ಹೇಳ್ತಾ ಹೇಳ್ತಾರೆ ಎಲ್ಲ ನಿಮಗೆ. ಬದ್ನಿಕಾಯಿ ಪಲ್ಯ ರೆಡಿ ಅದ. ಈ ರೀತಿ ಬದ್ನಿಕಾಯಿ ಮಾಡಿದ್ದೀನಿ ನೋಡಿ ನಾನು. ಅಂದ್ರೆ ಸುಕ್ಕ ಮಾಡಿದ್ದೀನಿ. ಆಮೇಲೆ ಶೇಂಗಾ ಬಾಯ್ಲ್ ಮಾಡಿ ಇಟ್ಟದ. ಮತ್ತು ಚಪಾತಿ ಮತ್ತು ಗೋಧಿ, ಇದು ರೊಟ್ಟಿನೂ ಅನ್ನಲ್ಲ ಚಪಾತಿನೂ ಅನ್ನಲ್ಲ. ಇದು ನೀವು ಇದ್ರ ಹೆಸರು ನೀವು ಇಟ್ಕೋರಿ ಏನಂತ. ಆಮೇಲೆ ಇದು ಮೆಂತ್ಯ ಸೊಪ್ಪು ಅದ. ಚಿನ್ನುದೇನೋ ಹೊಟ್ಟೆ ಗಟ್ಟಿ ಆಗೈತೆ ಅಂತ ಚಿನ್ನುಗ ಈಗ ಆಡ್ತಾರ ಕುತ್ಕೊಂಡಿಲ್ಲಿ ಆಡಿಗೆ ಹೆಂಗ ಹುಲ್ಲು ಮೇಯಿಸ್ತಾರಲ್ಲ ಹಂಗ ಚಿರು ತಿನ್ಸೋದದ. ಆಮೇಲೆ ಗಜರಿ ಸೌತೆಕಾಯಿ ಅದಾವ. ಮತ್ತೆ ಸ್ಪೆಷಲ್ ಸಂಡೇ ಸ್ಪೆಷಲ್ ಫಿಶ್ ಸಾರು ಅದ, ಪಾಪ್ಲೇಟ್ ಫಿಶ್ ಅದ ಸಾರು ಮಾಡಿದ್ದೀನಿ.
ಪಾಂಫ್ರೆಟ್.
ಪಾಂಪ್ಲೇಟ್ ಆಮೇಲೆ ಈ ಆರೆಂಜ್ ಬುಟ್ಟಿ ತುಂಬ ತಂದಿಟ್ಟಾರು, ಅದು ಯಾರು ಮುಗಿಸ್ತಾರು ಏನ ನನಗಂತೂ ಗೊತ್ತಿಲ್ಲ, ಸಾಧ್ಯನೇ ಇಲ್ಲ.
ನಾವು ಮುಗಿಸ್ತಾರೆ.
ಈ ಆರೆಂಜ್ ಮುಗಿಯೋ ಮಟ ಈಗ ಬೈಸ್ಕೊಳ್ಳೋ ಕತಿ ಐತಿ,
ಅಪ್ಪ ಅಮ್ಮ ನಾ ತಿಂತಾರೆ. ಅನ್ನ ಡೌಟ್ ಐತಿ, ಮನೆ ಹೇಳ್ತದೆ.
ನನಗಂತೂ ಸಾಧ್ಯನೇ ಇಲ್ಲ. ಆಮೇಲೆ ನೀವೆಲ್ಲ ತಿಂಡಿ ಸುಜಾತ ಪ್ಲೇಟ್ ತುಂಬ ಪಟ್ನ.
ಹಾ ಹಾ ಚೆನ್ನಾಗಿದ್ದೀನಿ ನೋಡಿ. ತಾವೆಲ್ಲ ಹೇಗಿದ್ರೆ? ಎಂಜಾಯ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಮ್ಮನೊಟ್ಟಿಗೆ? ಅಚ್ಚಾ ಅಚ್ಚಾ, ಅಮ್ಮ ಜೊತೆಗೆ ಟೈಮ್ ಪಾಸ್ ಮಾಡ್ತಾ ಇದ್ರ? ಅದೇ ಬಹಳ ಜೀವ ನಿಮ್ಮ ಮೇಲೆ. ಯಾವಾಗಲೂ ಎದ್ರು ಬಿದ್ರು ಶಂಕರ್ ಅಂಕಲ್ ಶಂಕರ್ ಅಂಕಲ್ ಅಂತ ಇರ್ತಾರೆ. ಹಾ, ಅಲ್ಲಿ ಫೋಟೋ, ಮನೇಲಿ ಫೋಟೋ ಹಾಕಿದೀವಲ್ಲ, ಯಾವತ್ತೂ ಅಲ್ಲಿ ಬಂದು ಫೋಟೋ ಹತ್ರ ಕೊಡ್ತಾರೆ. ಮತ್ತೆ ಶಂಕರ್ ಅಂಕಲ್ ಫೋಟೋ ಹತ್ರ ಮನೆಯೊಳಗೆ ನೋಡ್ತಾ ಇರ್ತಾರೆ. ಮತ್ತೆ ನೀವು ಆ- ಆಗಾಗ ಬ- ಬರ್ತಾ ಇರಿ, ಭೇಟಿ ಆಗ್ತಾ ಇರಿ ಅವರಿಗೆ. ಸೊ ಈಗ ನಿಮ್ಗೆ ಭೇಟಿ ನಿಮ್ಗೆ ಭೇಟಿ ಆಗ್ಲಿಕ್ಕೆ, ಆ, ಸುಪ್ರಿಯಾಗ ಪಾಪಗೂ ನೋಡ್ಲಿಕ್ಕೆ, ಮಂಗಲ್ ತಾಯಿಗೆ ಮಕ್ಕಳಿಗೆಲ್ಲರೂ ನೋಡ್ಲಿಕ್ಕೆ, ಅಲ್ಲಿ ಅಷ್ಟು ವಯಸ್ಸಾಗಿದ್ರು ಕೂಡ ಅಷ್ಟು ಧಾವಪಳ ಮಾಡಿ ನಿಮ್ಮೊಟ್ಟಿಗೆ ಬಂದಾರ ನೋಡಿ ಅವ್ರು. ಎಷ್ಟು ಕ- ಜೀವ ನಿಮ್ಮ ಮೇಲೆ ಅಲ್ವಾ? ಹಾ, ತಿಂಡಿ ಮಾಡಿದ್ರಾ? ಡ್ಯೂಟಿ ಬಂದ್ಬಿಟ್ರಾ ಇಷ್ಟು ಬೇಗ?
ನಾನು ಯಾವಾಗಲೂ ಏನಾದರೂ ನಾನ್ ವೆಜ್ ಮಾಡಿದಾಗ ಪಲ್ಯ ಯಾವಾಗ ಮಾಡ್ತಿರ್ಲಿಲ್ಲ. ಫಸ್ಟ್ ಟೈಮ್ ಇವತ್ತು. ನಾವು ಮೊನ್ನೆ ದೆಹಲಿಗೆ ಹೋಗಿದ್ವಲ್ಲ, ಅವಾಗ ಅಲ್ಲಿ ಯಾವಾಗಲೂ ಅವ್ರು ಚಿಕನ್ನು ಮಾಡವ್ರ, ಅದ್ರ ಜೊತೆ ಏನು ಮಾಡ್ತಿದ್ರು ಅವ್ರ, ಯಾವುದಾದ್ರೂ ಒಂದು ಪಲ್ಯನೂ ಮಾಡವ್ರ. ನನಗದು ಭಾಳ ದಿನದಿಂದ ಮಾಡೋದಿತ್ತು. ಒಂದು ಏನಾದರೂ ಚಿಕನ್ ಮಾಡಿದ್ರು ಸಹಿತ ಒಂದು ಯಾವುದಾದ್ರೂ ಪಲ್ಯ. ಅದಕ್ಕೆ ಇವತ್ತು ಬೆಳಿಗ್ಗೆ ನಾ ಎಲ್ಲ ಪಟ ಪಟ ಮಾಡ್ಕೊಂಡಿದ್ದೀನಿ. ಹೆಂಗೆ ಅನಿಸ್ತಾ ಇದೆ ನಿಂಗೆ ಅದು ಪಲ್ಯ ಮತ್ತು ಅದು ಚಿಕನ್ದು ಮತ್ತು ಅದು ಬದ್ನೆಕಾಯಿ ಪಲ್ಯ? ಈಗ ನಾವು ಫಿಶ್ ಮಾಡೇವಿ, ಫಿಶ್ ಸಾರು ಮಾಡೈತಿ ಅದು ಮತ್ತು ಬದ್ನೆಕಾಯಿ ಪಲ್ಯನೇ ಎರಡು ಕಾಂಬಿನೇಷನ್ ಮಾಡ್ಕೊಂಡು ತಿನ್ನತಿ. ಮತ್ತು ಎಲ್ಲ ಸಲಾಡ್ಗಳು ಅದಾವ, ಎಲ್ಲ ಮೆಂತ್ಯ ಸೊಪ್ಪು ಅದ, ಆಮೇಲೆ ಇದು ಬಾಯ್ಲ್ ಮಾಡಿದ ಶೇಂಗಾ ಅದ, ಎಲ್ಲ ಟೈಪ್ ವೆರೈಟಿ ತಿಂಡಿ ಐತಿ ನಿನಗೆ. ನಿನಗೆ ಹೆಂಗೆ ಅನ್ಸತೈತಿ? ಹ್ಞೂ, ಚಲೋ ಅನ್ಸತೈತಿ. ಮತ್ತು
ರುಚಿ ಬದ್ನಿಕಾಯಿ ರುಚಿ ಅದು.
ಹ್ಞೂ ಬದ್ನೆಕಾಯಿ ರುಚಿ ಅದ, ಆಮೇಲೆ ತಾಜಾನು ಇತ್ತು.
ಹ್ಮ್ ಫಿಶ್ ಸಾರು ರುಚಿ ಇದೆ.
ಹಾಂ, ಚಲೋ ಆಗೈತಿ. ಆಮೇಲೆ ಅದು ಸ್ವಲ್ಪ ಹಾಂ ತರಕಾರಿ ಬೇರೆ ಇದೆ.
ಮತ್ತೆ ಆಮ್ಯಾಗ ತರಕಾರಿ ಬರೀ ಇದೆ, ಶೇಂಗಾ
ಯಾಕಂತಂದ್ರೆ ಒಂದೇ ಇದು ನಾನ್ ವೆಜ್ ಅಂತಂದ್ರು ನಾವು ಒಂದೇ ತಿನ್ನೋಕ್ಕಾಗಲ್ಲ ಇದು. ಯಾಕಂದ್ರೆ ಇದ್ರ ಜೊತೆ ಮತ್ತು ಹ್ಞೂ ಹಾಂ ಇದ್ರ ಜೊತೆ ಫೈಬರ್, ಇದ್ರ ಜೊತೆ ಸ್ವಲ್ಪ ಪಲ್ಯಗಳು, ಹೀಗೆಲ್ಲ ಸೊಪ್ಪು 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 ನಾವು ತಿಂದು ಅಂತಂದ್ರೆ ನಮಗೆ ಅದು ರೂಢಿ ಆಗ್ತದೆ.
ಆಗ್ತದ, ಖರೆ ಅವಾಯ್ಡ್ ಮಾಡ್ಬೇಕು.
ಬ್ಯಾಲೆನ್ಸ್
ಬ್ಯಾಲೆನ್ಸ್ ಡಯಟ್ ಅಂತ ಅವಾಗಿಂದ ಶಾಂಭವಿ ಇಷ್ಟು ದಿನ ಆಯ್ತು ಹೇಳೋದು ಅದ, ಬ್ಯಾಲೆನ್ಸ್ ಡಯಟ್ ಮಾಡಿರಿ ಅಂತ. ಓಕೆ, ನೀ ಖುಷಿ ಅದೆಯಲ್ಲ ಈ ರೀತಿ ಮಾಡಿದ್ಮೇಲೆ?
ಸಮಯ ಇವತ್ತೊಂದು ನೀವು ಕಮರ್ಸ್ ನಮ್ಮ ಮನೆಗೆ.
ಬಾಯ್.
ನಿನಗೆ ಇಷ್ಟ ಆಗೋದು.
ರೀ ಏನು ತಂದಿದ್ದೀರಾ ಆಕಿ? ಇವೆಲ್ಲ ಹೆದರು ಸಾಮಾನು ತರಬೇಡಿಯ, ಮತ್ತು ಭಾನುವಾರದ ಮಜಾ ಎಲ್ಲ ಹೋಗ್ತೈತೆ ನೋಡಿ.
ಹ್ಮ್
ಏನು ತಂದೇರಿ ಆಕಿಗೆ? ಏನಾದರೂ ಹುಳ ಪಳ ತಂದೇರಿನ?
ಇವತ್ತು ಸ್ಪೆಷಲ್ ಎಂಟ್ರಿ ಇದೆ ನಮ್ಮ ಮನೆಗೆ, ಹೊಸದು.
ಹಾಂ, ಹೊಸ ಎಂಟ್ರಿ.
ಹಾ, ನಾವೇ ಕಷ್ಟಪಟ್ಟು ಅದನ್ನು ನಾವೇ ಕಷ್ಟಪಟ್ಟು ಪಾಲನೆ ಪೋಷಣೆ ಮಾಡಿದಂತ ಎಲ್ಲರೂ ಮಾಡಿದ್ರು ಅದಕ್ಕೆ.
ಅದ ಅಲ್ಲಿ ಅದ ಅದ ಅಲ್ಲಿ ಭಾಳ ಅದಾವ.
ಹಾಂ, ಎಲ್ಲರೂ ಮಾಡಿದೀವ.
ಸೊ ಸೊ ಅದರ ಒಂದು ಪ್ರತಿಫಲ, ಮೊದಲನೇ ಪ್ರತಿಫಲ.
ಏನದ ಏನದ?
ಗೊತ್ತ
ಏನು?
ನಂಗೆ ಗೊತ್ತಾಗ
ಯಾರು ಬಂದ್ರು ನೋಡಿ ಈಗ ಈ ಟೈಮ್ದಾಗ.
ವಾಸ್ ತೋರಿಸ್ತೇನೆ ಬಾ. ವಾಸ.
ಲಿಂಬು ಮಲ ಮಾರಿಲಾಗ ಲಿಂಬು ಮಲ ಮಾರಿಲ. ಶಾಂಭವಿ, ಎಷ್ಟು ದಿನದ ಕನಸು ಇದು ನಮ್ದ. ಹೌದು, ಅಪ್ಪು ಬಂದ. ಅಪ್ಪು ಹಿಡ್ಕೊ ಹಿಡ್ಕೊ ಹಿಡ್ಕೊ, ಗಟ್ಟಿ ಹಿಡ್ಕೊ. ಬಾ ಒಳಗಡೆ ಬಾರು ಬಾ. ಹೇಳಿದ್ರು ನಂಗೆ ಚಂದ ಕಾಣ್ಸತೈತ್ಲ ಈ ಶರ್ಟ್ ನಿಂಗೆ, ಇದು ಹಾಕೊಂಡು ಮಲ್ಕೊಂಡಿದೀಯ ರಾತ್ರಿಯಲ್ಲಿ, ಅಲ್ಲೇ ಹೇಳಿದೆಲ್ಲ ನಿನ್ನೆ. ಮತ್ತು ಇದು ವಿನಾಯಕನ ಬರ್ತಡೇ ಇತ್ತಲ್ಲ, ವಿನಾಯಕ ರಾಜೇಶ್ಗೆ ಇಬ್ರಿಗೂ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಬಿಲೇಟೆಡ್. ಜೀವನ ಫ್ರೆಂಡ್ಸ್ ಇರ್ಬೇಕಲ್ಲ,
ಚಲೋ ಫ್ರೆಂಡ್ಸ್.
ಅದಲ್ಲ ಚಲೋ ಫ್ರೆಂಡ್ಸ್ ಬೇಕ. ನೀನೇ ನೀ ಯಾಕ ಮದ್ವೆಗೆ ಹೋದಾಗ ಹೇಳ್ಯಾಳ ನೋಡು, ಫ್ರೆಂಡದ ಅವಶ್ಯಕತೆ ಎಷ್ಟು ಇರ್ತದ.
ಹ್ಮ್.
ಇಲ್ಲಿ ಫ್ರೆಂಡ್ಗಳು ನೋಡಿದ್ರೆ ಗೊತ್ತಾಗ್ತದ ಯಾವ್ಯಾವ ಟೈಮ್ದಾಗ ಅವ್ರು ಯೂಸ್ ಆಗ್ತಾರ, ನಮ್ಮ ಮನ್ಸಿಗೆ ಎಷ್ಟು ಸಮಾಧಾನ ಯೂಸ್ ಅಂತಲ್ಲ, ನಮ್ಮ ಮನ್ಸಿಗೆ ಅವ್ರ ಸಮಾಧಾನ ಹೇಳ್ತಾರ, ಸಜೆಷನ್ ಕೊಡ್ತಾರ, ನಮ್ಮ ಜೊತೆ ಯಾವಾಗ ಸಾಥ್ ಕೊಡ್ತಾರ.
ಯೂಸ್ ಮಾಡ್ಕೊಳಕಂತ ಫ್ರೆಂಡ್ ಬರ್ತಾವ.
ಫ್ರೆಂಡ್ ಜೀವನ ಒಳಗೆ ಭಾಳ ಇಂಪಾರ್ಟೆಂಟ್ ಅದ ಅಂತ ನಿನ್ನೆ ಹೇಳಿದ್ಲು. ನನಗೂ ಭಾಳ ಖುಷಿ ಆಯಿತು. ಮತ್ತು ನನಗೂ ಯಾರು ಫ್ರೆಂಡ್ ಇಲ್ಲ ಅಂತ ಬೇಜಾರು ಆತು.
ನಾ ಏನ್ ನಿನ್ ದುಶ್ಮನ್ ಅಂತ ತಿಳ್ಕೊಂಡಿನಿ?
ಇಲ್ಲ, ನೀ ನನ್ನ ಮಗಳಲ್ಲ.
ಇಲ್ಲ.
ಹ್ಞೂ
ಅದು ಯಾವಾಗೂ ಆಗಿಲ್ಲ.
ಹ್ಞೂ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ನುಂಗಿ ಏನಾದರೂ ಮಾಡ್ಕೊಂಡು ಕೊಡಿ ಕಡೆ ಗಂಟ್ಲು ಹೋತ್ ಕೋಡ, ಹಂಗೆ ಮಾಡಬಾರ್ದು.
ಹ್ಮ್.
ನಾವು ಕಷ್ಟಪಟ್ಟು ಅದನ್ನ ಪಾಲನೆ ಪೋಷಣೆ ಮಾಡಿದ್ವಿ. ಅದರ ಪ್ರತಿಫಲ ಇವತ್ತು ಮೊದಲನೇ ಪ್ರತಿಫಲ. ಅದ್ರ ಹಾ, ಅದರ ಪ್ರತಿಫಲ ಅದು ಪ್ರತಿ ಸಲ ಹಂಗ ಕಂಟಿನ್ಯೂಸ್ ಇರ್ತದ, ಬಟ್ ಇದು ಮೊದಲನೇದು.
ನಿಂಗೆ ಭಾಳ ಇಷ್ಟ ಆಗ್ತೈತೆ ಅದೇನು?
ಗಿಡ.
ಹಾಂ ಹಾಂ ಏ <laughs> ನಿಂಗೆ ಬ ನಿನ್ನ ಸಲುವಾಗೇನೆ ಗಿಡ ಹಚ್ಚೈತೆ ಅದ.
ಮೊದಲನೇ ನಿಂಬೆ.
ಯಾವಾಗಲೂ ಲಿಂಬೆಹಣ್ಣು ನಿನಗೆ ಊಟದ ಜೊತೆ ಲಿಂಬೆಹಣ್ಣು ಬೇಕಾ? ಮತ್ತು ತಿಂದು ನೋಡಿ ಟೇಸ್ಟ್ ಹೇಳು. ಮೀನು ಸಾರು ಮಾಡೈತಿ, ಆ ಮೀನು ಸಾರು ಜೊತೆ
ಚಲೋ.
ಎಷ್ಟು ತಾಜಾ ಐತಿ ನೋಡು. ಚಲೋನೂ ಐತಿ, ತಾಜಾನೂ ಐತಿ. ಹ್ಞೂ, ಅದ ಎಲ್ಲೋನು ಆಗಿ ಎಲ್ಲೋನು ಆಗೈತಿ. ಫಸ್ಟ್ ಫಸ್ಟಿಗೆ ತನ್ನಿಂದ ತಾನೇ ಬಿದ್ದೈತಿ ಇದು.
ಇಲ್ಲ, ಅದು ಹಣ್ಣಲ್ಲಿ ಉದುರ್ಲತ್ತ ಸ್ವಲ್ಪ ಅಳಿಯಾಡ್ಸಿದ್ದೆ.
ಹಾಂ, ಕೆಲಸ ಮಾಡಿ ಬಂದಾರಲ್ಲ ಇವರು.
ಇಲ್ಲ, ಉದುರ್ಲತ್ತ ಹಣ್ಣು ಐತೆ ಅದು.
ಹ್ಞೂ, ಅದೇ ರೆಡಿ ಆಗೈತಿ.
ಕೈಯಾಗಿದ್ದದ್ದು ಬೀಳ್ತದೆ. ಹಸಿ ಹಸಿದಲ್ಲಿ ಬೀಳ್ತದೆ.
ಇನ್ನೊಂದು ಸ್ವಲ್ಪ ಇದನ್ನ ಆಗ್ತೈತೆ. ಹ್ಞೂ, ಅದೇ ಆಯ್ತು, ಇವತ್ತು ತಿನ್ನಿ, ತಾಜಾ ಅದ. ರೆಡಿಯಾಗಿ ಬರೋಗಿ.
ಅಂದ್ರ ಒಳಗಿನ ಕಲರ್ ಇದು.
ಇದು ಸೇಮ್ ಸೇಮ್.
ಮ್ಯಾಚಿಂಗ್ ಒಳಗಿನ ಬೇರೆ.
ಹ್ಞೂ
ಸಂಡೇ ನಮ್ದು ಮಜಾ ನೋಡಿ.
ಇಲ್ಲ, ನಾನು ನಿಂಗೆ ಎಬ್ಸಾಕ್ ಬಂದ ನಂದಿಂತಾದಾತಿಲ್ಲ.
ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಾನು ಹಂಗೆ ಎಡಿಟಿಂಗ್ ಮಾಡಿ ಮಾಡ್ಕೊ ಕೂತಿದ್ದೆ. ಸ್ವಲ್ಪ ನಿದ್ದೆ ಬಂದಂಗಾಯ್ತು. ಹಿಂಗೆ ಮಲ್ ಇಲ್ಲಿ ಮ ಕುಂತಿದ್ದೇನೆ, ಬಂದ ನಂಗೆ ಎಬ್ಸಾಕ. ಒಂದು ಸ್ವಲ್ಪ ರೆಸ್ಟ್ ಮಾಡ್ತೇನೆಂದ್ರು ಕಿರಿಕಿರಿ ನೋಡಿ. ಆಮೇಲೆ ಇವರು ಅಪ್ಪು ಮತ್ತು ಇವರ ಒಂದು ಸ್ವಲ್ಪ ಎಲ್ಲ ಕೆಲಸ ಅದಾವಂತ ಅವರು.
ಸ್ಟ್ರಕ್ಚರ್ಸು ಸ್ಟೀಲ್ಸು ನಾವು ಎಷ್ಟು ನಾವು ಮೇಲೆ ಮೇಲೆ ಮೇಂಟೈನ್ ಮಾಡ್ತೀವೋ ಅಷ್ಟು.
ನಡೆಯೋದಿಲ್ಲ.
ಅವು ಡಿಸೈನ್ ಬಿಡ ಬಂದಿರ್ತಾವಲ್ಲ, ಅದ್ರ ಮೇಲೆ ಪೇಂಟ್ ಮಾಡ್ಬಿಡು.
ಕಾಪಿರೈಟ್ ಬರ್ತೈತೆ.
ಏನು ಸಂಡೇ ಇದೆ, ಸ್ವಲ್ಪ ರೆಸ್ಟ್ ಮಾಡಬಾರ್ದಾಗಿತ್ತ?
ಹ್ಞೂ ಭಾಳ ನಿದ್ದೆ ಬರ್ತಾ ಇತ್ತು.
ಹ್ಞೂ.
ಮತ್ತು ಕಸ
ಮತ್ತು ಏನು ಕೆಲಸ ಏನು ಕೆಲಸ ತೆಗೆದ್ರಿ?
ತುಳಸಿ ಕಟ್ಟಿ ಸ್ವಲ್ಪ ಮಾಡ್ಕೊಂಬರ್ರಿ.
ತುಳಸಿ ಕಟ್ಟಿದ್ದು ಚೇಂಜ್ ಮಾಡವ್ರ?
ಹ್ಞೂ.
ಅಂದರೆ ಎಲ್ಲರಿಗೂ ಹೋಮ್ ಟೂರ್ ಮಾಡವ್ರ ನೀವು?
ಹ್ಞೂ.
ಹೋಮ್ ಟೂರ್ ಮಾಡೋ ಮಾಡೋ ಸಲುವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ?
ಕರೆಕ್ಟ್.
ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ. ರೆಡಿ ಹೋಗ್ಬರ್ತೇವೆ, ನೋಡ್ಕೊಂಬರ್ತೇವೆ ನೋಡ್ಕೊಂಬರ್ತೇವೆ ರೀ.
ಹ್ಮ್. ಮಾರ್ಕೆಟ್ ಹೋಗ್ಬೇಕು. ಹ್ಮ್.
ಆಯ್ತು, ನೋಡ್ಕೊಂಬಾ. ಚಾಯ್ಸ ಚಲೋ ಅಂತದೆಲ್ಲ ಇದು ಅವ್ರಿಗೆ ಹೇಳಿ ಮಾಡಿ ಚರ್ಚೆ ಮಾಡು.
ಹ್ಮ್. ಹ್ಮ್.
ನೋಡಿ ಏನೇನಾಗ್ತದೆ. ಮತ್ತು ಅಲ್ಲಿ ಸ್ವಲ್ಪ ಎಲ್ಲ ವಿಡಿಯೋ ಮಾಡ್ಕೊಂಬರ್ರಿ. ಸೊ ಏನು ತಂದೀನಿ ಇಷ್ಟು ದೊಡ್ಡದ?
ಅಷ್ಟ್ ಸರಿ ಅನ್ನಿಸ್ತ.
ವಾವ್, ಸೇಮ್ ಹಂಗೈತಿ ನಮ್ಮ ಕಡೆ.
ಆ ಡಾಗ್ ಖರೆ ಇದ್ರ ಮುಚ್ಚಳ ಇದು ಅನ್ನಿಸ್ಬಾರ್ದು ಇರ್ತದಲ್ಲ.
ಹ್ಞೂ ಹ್ಞೂ ಚಂದ ಐತ್ಲ, ಹಿಡ್ಕೊಳ್ಳೋದು ಚಂದ ಐತಿ.
ನೇಹ ಅಕ್ಕಾಗೂ ಕೊಟ್ಟ.
ಹೌದು, ನಿನ್ನೆ ಮದ್ವೆಗೆ ಹೋಗಿದ್ವಲ್ಲ ಅದ
ಹ್ಮ್.
ನೋಡಿ ಏನು ಬಂದದ. ನಾವು ನಿನ್ನೆ ಹೋಗಿದ್ವಲ್ಲ ಅರ್ಶಿನ ಕಾರ್ಯಕ್ರಮಕ್ಕೆ, ಪಾಪ ಎಲ್ಲ ಆಯಾರು ಕೊಟ್ಟು ಕಳ್ಸಿದಾರ. ಯಾಕೆ ಇಷ್ಟೆಲ್ಲ ಮಾಡಿದಾರ ಪಾಪ? ಮದುವೆಗೆ ಹೋಗಿದ್ವಿ, ಆಶೀರ್ವಾದ ಮಾಡಿ ಬಂದ್ವಿ.
ಹ್ಮ್.
ಹಾಂ, ಲಾಡು ಮತ್ತು ಚೂಡ ಇದು ನಮ್ಮ ಕಡೆ ಹಿಂಗೆ ಕೊಡ್ತಾರೆ, ನಮ್ಮ ಕಡೆ ಹಿಂಗೆ ರೆಡಿ ಮಾಡ್ತಾರೆ ಲಾಡು ಚೂಡ ಪಾಕೆಟ್ಗಳು. ಸೊ ಮುಂದಿನ ಫೇವ್ರೇಟ್ ಅದ, ಭಾಳ ಇಷ್ಟಪಟ್ಟು ತಿಂತಾಳೆ ಇದು. ತಗೋತೀನಿ. ಮೂರುವರೆ ಆಗದ. ಗುಬ್ಬಿ ಇಲ್ಲಿ ಅಭ್ಯಾಸ ಮಾಡ್ಕೋತಾಳೆ. ಲಡ್ಡು ತಿಂದಳು. ಲಡ್ಡು ತಿಂದೀಗ ಅಲ್ಲಿ ನೋಡಿ, ಲಡ್ಡು ಮುತ್ಯಾನ ಅವತಾರ ಅಂತ ಹಾಡ ಸ್ಟಾರ್ಟ್ ಆತು ನೋಡಿ. ಅಭಿಷೇಕ ಮಾಡಿದ್ದು ಆಕಿ ವಿಭೂತಿ ಪಟ್ಟ ಬಡ್ಕೊಂಡ್ಳು. ಸಂಡೇ ನಿನ್ನೆ ಮದ್ವೆಗೆ ಹೋಗಿದ್ವಲ್ಲ, ನಿದ್ದೆ ಸರಿಯಾಗಿರ್ಲಿಲ್ಲ ರಾತ್ರಿ. ಭಾಳ ಲೇಟಾಗಿ ಅರ್ಶಿನ ಕಾರ್ಯಕ್ರಮ ಹೋಗಂತಲೇ ಅಲ್ಲಿ ಟಯರ್ಡು ಆಗಿತ್ತು, ಲೇಟು ಆಗಿತ್ತು ನಮ್ಗೆ. ಮತ್ತು ಇವತ್ತು ಸಂಡೇ ಸ್ವಲ್ಪ ಮಲ್ಕೊಂಡೇ ಇದ್ದೆ ನಾನು. ಚಿನ್ನು ಅವರು ಕೆಲ್ಸಕ್ಕೆ ಹೋಗ್ಯಾರ ಸ್ವಲ್ಪ, ಅವರು ಅಪ್ಪು ಮತ್ತು ಅವರ ಹೊರಗಡೆ. ಮತ್ತು ಸ್ವಲ್ಪ ಕೆಲಸ ಅದಾವ, ಆಮೇಲೆ ನಾವು ಹೊರಗಡೆ ಹೋಗೋರಿದ್ದೀವಿ, ಮತ್ತು ಹೋಗಿ ಬರ್ತೀವಿ ಈಗ. ಮತ್ತು ಆಯಾರು ತಂದು ನಿನ್ನೆ ಮದ್ವೆಗೆ ಹೋಗಿದ್ವಲ್ಲ, ಅದು ಆಯಾರು ತಂದು ಕೊಟ್ಟರು ಸೌಜನ್ಯ ಅವರು ಅಜ್ಜಿ ನಮ್ಮ ನೇಬರ. ಮತ್ತು ಇವ್ರು ಯಾವಾಗ ಬರ್ತಾರೆ ನೋಡೋಣ. ಈಗ ನಾನು ಹಾಲದು ಕಾಶಿ ಎಲ್ಲ ಇದು ಮಾಡಿ ಸಾರದು ಎಲ್ಲ ಬಿಸಿ ಮಾಡಿದೆ. ಮತ್ತೀಗ ಸ್ವಲ್ಪ ಏನಾದರೂ ತಿಂತೀನಿ. ಮತ್ತು ಚಿನ್ನು ಅದು ಬಂದಮೇಲೆ ಭೇಟಿ ಮಾಡಿಸ್ತೀನಿ ನಿಮ್ಗೆ. ಎಷ್ಟೊಂದು ಚಿನ್ನು ಕಾಡಿಸ್ತಾ ಇದ್ದೀನಲ್ಲ, ಚಿನ್ನು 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 ಮಾಡಿ ಅದಾಯಿತು ಇದಾಯಿತು ಅಂತ ಹೇಳಿ ಎಷ್ಟೊಂದು ಚೆನ್ನಾಗಿ ಬೆಳಿಗ್ಗೆ ಹಾಡ ಹೇಳತ್ತಿದ್ರು ನೋಡಿದ್ರಿ. ಅವೆಲ್ಲ ಹಾಡಗಳು ಎಷ್ಟು ಚೆನ್ನಾಗಿ ಚೆನ್ನಾಗಿ ಹೇಳ್ತಾರೆ. ಅವರಿಗೆ ಭಾಳ ಹಾಡ ಹೇಳೋದು ಇಷ್ಟ. ಒಂದು ಮೂಡ್ ಇರ್ಬೇಕಷ್ಟ, ಮೂಡಿದಾಗ ಹಾಡ ಭಾಳ ಚೆನ್ನಾಗಿ ಹೇಳ್ತಾರೆ ಅವ್ರು. ನೀವು ಅವ್ರಿಗೆ ಏನು ಮಾಡ್ತಾಯಿರಿ, ಕಮೆಂಟ್ ಮಾಡ್ತಾಯಿರಿ, ಒಳ್ಳೆ ಸರ್ ನಿಮ್ಮದು ಧ್ವನಿ ಭಾಳ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಸಾಂಗ್ ಹೇಳ್ತೀರಾ ಅಂತ ಅಂದ್ರೆ ನೀವು ನಿಮಗೆ ನೋಡಿ ಎಷ್ಟು ಒಂದು ದಿನಕ್ಕೆ ಒಂದು ನೂರು ಸಾಂಗ್ ಹೇಳ್ತಾರೆ ಅವ್ರು. ಯಾಕಂದ್ರೆ ಅಷ್ಟು ಸಾಂಗ್ ಅವ್ರ ಕಡೆ ಅದಾವ. ನೀವು ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಮಾಡ್ರಿ, ಯಾಕಂದ್ರೆ ನಿಮ್ಮಿಂದ ಅವ್ರು ನಮ್ಮ ಮನೆಯವರು ಮುಂದೆ ಹೋಗ್ತಾರೆ. ಅವರ ಧ್ವನಿನೇ ಬಹಳ ಚೆನ್ನಾಗಿದೆ, ಒಳ್ಳೆ ಕಲಾಕಾರ ಅದಾರ. ಅಲ್ಲಿ ತುಳಸಿ ಕಟ್ಟಿ ಎಲ್ಲ ವೆರೈಟಿ ವೆರೈಟಿ ನೋಡಕ್ಕೆ ಹೋಗಿದಾರ. ಮತ್ತು ಇವರು ಅಪ್ಪು ಅಲ್ಲಿ ವಿಡಿಯೋ ಮಾಡ್ಕೊಂಬಂದಾರ ನೋಡಿ. ಎಷ್ಟೊಂದು ವೆರೈಟಿ ಪರ್ಸಿಗಳು ಅದಾವ ಎಲ್ಲ, ಅದೆಲ್ಲ ಮಾಡಕ್ಕೆ ಅದೆಲ್ಲ ನೋಡ್ಕೊಂಬಂದ ಈ ಹೊಸ ತುಳಸಿ ಕಟ್ಟಿ ಮಾಡವ್ರೀಗ. ಏನು ಡಿಸ್ಕಷನ್ ನಡ್ದದ ಇವ್ರದ್ದು. ಮನೆಗೆ ಬರ್ತಾರೋ ಏನು ಸಾಮಾನು ಚೀಲ ತಗೊಂಡು ತೊಗೊಂಡು ಹಿಂಗೆ ತಿರ್ಗಾಡ್ತಾರೆ ಇವ್ರು. ಮನೆಗೆ ಬರ್ತಾರೇನು ಇಲ್ಲಿ? ಶಮನ್ನ ತಗೋ ನಿಂದ ಪರಾಳ ತಿನ್ನೆಲ್ಲ ಕುತ್ಕೊಂಡು ಗುಟಕ್ ಗುಟಕ್. ಯಾಕೆ ತಲೆ ಬಿಡ್ಕೊಳತಿ?
ನೋಡೋಕೆ ಬೇಕಂತ ಮತ್ತೆ
ಇಷ್ಟೆಲ್ಲ
ಇಷ್ಟೆಲ್ಲ ಅಂದ್ರೆ ನಾನು ಒಂದೇ ದಿವಸ ಮುಗಿಸೋಂಗಿಲ್ಲ.
ಏ ಚಿನ್ನು, ಏನಿದೆಲ್ಲ ಅಂಗಡಿಗೆ ತೊಗೊಂಬರ್ತೀರಿ ನೀನ?
ಹಾಂ,
ಅದೆಲ್ಲ ಕೊಡಾಕ್ ತಂದಾರ ಇನ್ನೂ ಶಾಂಭವಿ ಪಾಕೆಟ್ಗಳು ಕೊಡೋದ ಇನ್ನು.
ಚಟ್ನಿ ಅದು ಎಂತಂದ ಇದು?
ಚಟ್ನಿ ಇದು ಇದು ಜೇಟಿ.
ಹ್ಮ್ ಇದೇನ್ ಚಟ್ನಿ?
ಫಾಫ್ಡಾ ಕೊಟ್ಟಾರ.
ಹ್ಞೂ
ಫಾಫ್ಡಾ ಇಲ್ಲ ಫಾಫ್ಡಾ.
ಜಿಲೇಬಿ.
ಪಾಪಡಿ ಅಪ್ಪ ಹೇಳಕತ್ತ ಫಾಫ್ಡಾ ಭಾಳ ಚಲೋ ಇರ್ತೈತಿ, ಫಾಫ್ಡಾ ತಗೊಂಬರ್ರಿ ಅಂತ.
ಹ್ಞೂ ಹೌದಾ? ಹ್ಞೂ ಚಟ್ನಿ
ನೋಡಿಲ್ ಮೆಣಸಿನ್ಕಾಯಿ.
ನಂದಂತೂ ಕತಿನೇ ಇದನ್ನಾಗ್ತೈತಿ. ಮೆಣ್ಸಿನ್ಕಾಯಿ ತಿನ್ಕೋತ ಮೀಂಗ
ಇದ್ ಯಾರ್ ತಂದೇವಿ? ಹ್ಮ್ ಹ್ಮ್ ಅಪ್ಪ ತಿನ್ನಾಕ್ ತಂದೈತಿ.
ಸರಿ.
ಚಿಕನ್.
ಅವ್ರು ಖಜೂರ್ ತಿನ್ನಿಸ್ ತಿನ್ನಿಸ್ ಖಜೂರ್ ಹಂಗೆ ಮಾಡಿಡವ್ರ.
ನಾ ಅಜ್ಜಿದು
ಏನು ಹೇಳೋದೇ ಇಲ್ಲ ಇವ್ರದ್ದು. ಹೋಮ್ ಟೂರ್ ಮಾಡೋ ಮಟ ಬಿಡೋಲ್ಲ ತಗೋರಿ ಇವ್ರಿಬ್ರು. ಏನ್ ಮಾಡೋದು, ನಮ್ಮ ಮನೆಯೊಳಗೆ ಕೆಲಸ ಮಾಡೋರಂದ್ರೆ ಇವ್ರ ನೋಡ್ರಿ. ನಮ್ಮ ಮನ್ಯಾಗ ಭಾಳ ಎಲ್ಲ ಸಾಮಾನು ತರೋದು, ಸಣ್ಣವರಾಗಿ ಹುಟ್ಟೋದು ಭಾಳ ಕಠಿಣ ಐತಿ. ಯಾಕಂದ್ರೆ ಸಣ್ಣವ್ರಾದ್ರಂದ್ರೆ ಎಲ್ಲಾರು ಕೆಲಸ ಇವ್ರಿಗೆ ಹಚ್ಚವ್ರ. ಸುಜಾತಾಗ ಸಾಮಾನು
ಅದೇ ನೋಡಾಕ.
ಹ್ಞೂ.
ಹಂಗೆ ಇಡ್ಬೇಕಾದ್ ಬಾಗ್ಲ ತೆಗಿಯಾಕಲ್ಲಿ
ಇಲ್ಲಂದ್ರೆ ಅಲ್ಲೂ ಇಡ್ಬೋದು.
ಅಲ್ಲಿ ಎದುರುಗಡೆ ಆಗ್ತೈತಿ, ಬೇಡ ಅದು.
ಚಲೋ ಅದ.
ತಿನ್ನೋ ಐಟಮ್ಸ್ ಮನೆಯೊಳಗೆ ಏನು ಮಾಡ್ತೀರಾ? ಒಂದು ಮುಗಿಯೋ ಮಟ ಒಂದು, ಒಂದು ಮುಗಿಯೋ ಮಟ ಒಂದು. ಇನ್ನೂ ಆರೆಂಜ್ ಯಾರು ಮುಗಿಸ್ತಾರೆ ನೋಡ್ರಿ.
ನಾ ತಿಂದಂಗ ಒಂದ.
ತಿಂಡಿ ಅಪ್ಪನೂ ಒಂದು ತಿಂತಾರಲ್ಲ. ಆಯ್ತು.
ಹ್ಮ್.
ಬೈ ಬೈ ಅದ ಹೇಳಕ್
ಚಿನ್ನು.
ಹ್ಮ್.
ಹೇಳ್ತೀರೇನಿಲ್ಲ ಇವತ್ತ?
ಇದೇನೋ ಅವನು.
ಇಬ್ರಿಗೂ ಅವಾಗಿಂದ ಇದ ಮಾಡತ್ತಾರ ನೋಡಮ್ಮ, ಒಬ್ರು ಹೇಳುವಾರೆ. ಅವಾಗಿಂದ ನಿಂದಿದ್ದ ಚಿನ್ನು ಹೇಳ್ತೇನೆ ಅಪ್ಪ ಏ ಚಿನ್ನು ಹೇಳ್ತೇನೆ ಏ ಅವಾಗಿಂದ ಇದ ನಡ್ತೈತಿ.
ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಈಗ. ಮತ್ತು ಮುಂದೆ ಏನೇನಾಗ್ತದ ನೋಡಿ, ಭಾಳ ಫಜೀತಿ ಆಗದ. ಮತ್ತು ಇದು ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ.